ಸ್ಯಾಟರ್ಡೆ ಇವತ್ತು ಹೈದರಾಬಾದಲ್ಲಿ ಒಂದು ಬುಕ್ಸ್ ಎಕ್ಸಿಬಿಷನ್ ನಡೀತಾ ಇದ್ದರೆ ಬುಕ್ಸ್ ಎಕ್ಸಿಬಿ ಎಕ್ಸಿಬಿಷನಿಗೆ ಹೋಗಿ ಬರುವಾಗ ಹಾಗೆ ಹೋಟೆಲಲ್ಲಿ ಊಟ ಮಾಡಿಕೊಂಡು ಮೊಬೈಲಲ್ಲಿ ನೋಡ್ತಾ ಇರಬೇಕಾದ್ರೆ ಇನ್ನೊಂದು ಪ್ರೊಮೋನ ಬಿಗ್ ಬಾಸ್ ಅವರು ಬಿಟ್ಟಿದ್ದಾರೆ. ಚೈತ್ರ ಮತ್ತು ರಾಶಿಕಾಗೆ ಕ್ಲಾಸ್ ತಗೊಂಡಿರೋ ಥರ ಕಾಣಿಸ್ತಿದೆ. ಸ್ವಲ್ಪ ಸೀರಿಯಸ್ ಆಗೇ ಕ್ಲಾಸ್ ತಗೊಂಡಿದ್ದಾರೆ, ತಗೊಳ್ಳೇಬೇಕು. ಯಾಕೆಂದರೆ ಚೈತ್ರ ಆಡಿರೋ ಆಟ ಈ ವಾರ ಅಷ್ಟೊಂದು ಸರಿ ಅನಿಸಿಲ್ಲ. ನಿಮಗೇನು ಅನಿಸುತ್ತೆ? ನಿಜವಾಗ್ಲೂ ರಾಶಿಕಾ ಕೂಡ ಅಲ್ಲಲ್ಲಿ ಒಂದು ಸ್ವಲ್ಪ ಉಸ್ತುವಾರಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರು, ಅರ್ಥ ಆಟನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತು. ಆಟಗಳು ಅಷ್ಟು ಚೆನ್ನಾಗಿ ಪ್ಲಾನ್ ಮಾಡಿರೋ ಆಟಗಳೆಲ್ಲ ಸ್ವಲ್ಪ ಹಾಳಾಯಿತು. ಅದಕ್ಕೆ ಸೀರಿಯಸ್ ಆಗಿ ಸುದೀಪ್ ಅವರು ಕ್ಲಾಸ್ ತಗೊಂಡಿರೋ ಥರ ಕಾಣಿಸ್ತಾ ಇದೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನು ನಡಿಬೋದು ಅಂತ. ಹಾಗೆ ನಾವು ಬುಕ್ಸ್ ಎಕ್ಸಿಬಿಷನಲ್ಲಿ ಕನ್ನಡ ಬುಕ್ಗಳು ಸಿಕ್ಕಿದ್ವು ನಮಗೆ. ಬೆಂಗಳೂರಿನ ಒಂದು ಶಾಪ್ ಇತ್ತು ಬುಕ್ಸ್ ಎಕ್ಸಿಬಿಷನಲ್ಲಿ. ಆ ಶಾಪಲ್ಲಿ ಎರಡು ಬುಕ್ಕುಗಳನ್ನು ತಗೊಂಡಿದ್ದೀನಿ. ಬುಕ್ ತಗೊಂಡುಬಿಟ್ಟು ಮತ್ತೆ ಹಾಗೆ ಬರ್ತಾ ಇರಬೇಕಾದ್ರೆ ಪೇಂಟ್ ಪೇಂಟ್ ಮಾಡಿರೋದು ಕಾಣಿಸ್ತು ಇಲ್ಲಿ. ಇದು ನೀವು ನೋಡ್ತಾ ಇರೋ ಪೇಂಟ್ ಇದೆಯಲ್ವ, ಇದು ಚಾಕುವಿಂದ ಮಾಡಿರೋ ಪೇಂಟ್ ಅಂತೆ. ಎಷ್ಟು ಸ್ಪೆಷಲ್ಲಾಗಿದೆ ಈ ಪೇಂಟು ನೋಡೋಕ್ಕೆ, ತುಂಬಾ ಚೆನ್ನಾಗಿ ಕಾಣಿಸ್ತು. ಅದಕ್ಕೆ ವಿಡಿಯೋ ಮಾಡಿದೆ. ತೆಲುಗು ಅದನ್ನು ಹಾಕ್ತಾ ಇಲ್ಲ ನಾನು, ತೆಲುಗು ಪ್ರೋಗ್ರಾಮ್ ಆಗಿರೋದ್ರಿಂದ ಅದನ್ನ ಹಾಕ್ತಾ ಇಲ್ಲ. ಇವತ್ತು ನಮಗೆ ಎರಡು ಬಿಗ್ ಬಾಸ್ ಪ್ರೋಗ್ರಾಮ್ ನೋಡೋಕ್ಕಿದೆ. ಒಂದು ತೆಲುಗು ಪ್ರೋ ಬಿಗ್ ಬಾಸಲ್ಲಿ ಫೈನಲ್ ನಡೀತಾ ಇದೆ. ಕ ಅದರಲ್ಲಿ ಕನ್ನಡದ ಹುಡುಗಿ ಒಬ್ಬಳು ತನುಜ ಅಂತ ಫೈನಲಲ್ಲಿ ಇದ್ದಾಳೆ. ಇವಾಗ ಯಾರು ಗೆಲ್ತಾರೆ ನೋಡಬೇಕು. ಅದರಲ್ಲಿ ಯಾರಾದರೂ ಗೆಲ್ಬೋದು, ಯಾರು ಗೆದ್ರೂ ಓಕೆ ನಮಗೆ. ನೋಡೋಣ ಏನಾಗುತ್ತೆ ಅಂತ. ಎರಡೂ ಬಿಗ್ ಬಾಸ್ಗಳಲ್ಲಿ ಏನಾಗ್ಬೋದು, ಕನ್ನಡ ಬಿಗ್ ಬಾಸಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು ಅನ್ನೋದನ್ನು ನೋಡಬೇಕಾಗುತ್ತೆ. ಯಾಕೆಂದರೆ ಚೈತ್ರ, ರಜತ್, ಅಶ್ವಿನಿ, ರಾಶಿ, ಗಿಲ್ಲಿ, ಕಾವ್ಯ ಮತ್ತು ರಾಶಿಕಾ ಬಿಟ್ಟು ಉಳಿದವರೆಲ್ಲ ಎಲಿಮಿನೇಷನಲ್ಲಿದ್ದಾರೆ. ನೋಡೋಣ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಹಾಗೆ ರಕ್ಷಿತಾ ಮತ್ತು ಧ್ರುವಂತ್ ಅವರು ಮನೆ ಒಳಗೆ ಬರ್ತಾರೆ.